ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು ಊರಲ್ಲಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನೀರೆಲ್ಲ ಬಿಟ್ಟಿದ್ರು ಕೂಡ ನೀರು ಹಿಡ್ಕೊಳ್ತಾನೆ ಸ್ವಲ್ಪ ಹೂರ್ಣ ಕೂಡ ಉಳಿದಿತ್ತು, ಹಾಗಾಗಿ ಕರ್ಗಡುಬು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ವಿ. ಮೊದಲು ನಾನು ಪಾಪುಗೆಲ್ಲ ಊಟ ಗೀಟ ಎಲ್ಲ ಮಾಡಿಸ್ಬಿಟ್ಟು ಬಂದಾದಮೇಲೆ ಕರ್ಗಡುಬು ಮಾಡೋಕೆ ಕೂರಬೇಕಾಗಿತ್ತು, ಇಲ್ಲದ್ರೆ ಅವ್ನು ಹಠ ಮಾಡ್ತಿದ್ದ. ಹಾಗಾಗಿ ಹೂರ್ಣ ಉಳಿದಿತ್ತಲ್ವ, ಎಲ್ಲರೂ ಸೇರಿಬಿಟ್ಟು ಕರ್ಗಡುಬು ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಸೇರಿಬಿಟ್ಟು ಎಲ್ಲರೂ ಮಾತಾಡ್ಕೊಂತ ಕರ್ಗಡುಬು ಮಾಡ್ತಾಯಿದ್ವಿ. ಅಜ್ಜಿ ಏನು ಮಾಡ್ತಿದ್ದೀ, ಏನಕ್ಕೆ ವೀಡಿಯೋ ಮಾಡ್ತಿದ್ದೀಯಾ ಅಂತ ಪದೇ ಪದೇ ಕೇಳ್ತಾಯಿದ್ರು. ಪಾಪ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಏನಕ್ಕೆ ವೀಡಿಯೋ ಮಾಡ್ತಿದ್ದೆ ಅಂತೇಳಿ. ನಾನು ನಾನೇ ವೀಡಿಯೋ ಕ್ಯಾಪ್ಚರಿಂಗ್ ಎಲ್ಲ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಸೇರಿಬಿಟ್ಟು ಕರ್ಗಡುಬು ಕೂಡ ಬೇಗ ಮಾಡಿ ಮುಗಿಸ್ಕೊಂಡ್ವಿ. ಹಾಗೆ ಈಗೆಲ್ಲ ಮಳೆ ಸ್ಟಾರ್ಟ್ ಆಗುತ್ತಲ್ವ, ಮಳೆ ಶುರುವಾಗುತ್ತೆ. ಹಾಗಾಗಿ ಬಿತ್ತನೆ ಮಾಡೋಕ್ಕೆ ಅಂತ ಮಾವರು ಕೂಡ ಎತ್ತಿನ ಗಾಡಿ ಮತ್ತು ಆ ಎತ್ತನ್ನ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಎತ್ತಿನ ಗಾಡಿ ಎಲ್ಲ ರೆಡಿ ಮಾಡಿಕೊಂಡು ಅದರಲ್ಲಿ ಬೇಸಾಯದ ನೇಗಿಲು ಎಲ್ಲ ಹಾಕ್ಕೊಳ್ತಾಯಿದ್ರು. ನಾನು ಹೇಳಿರ್ಲಿಲ್ವಾ ನಿನ್ನೆ ಕಾರುಣ್ಣಿಮೆ ಮಾಡಾದ ತಕ್ಷಣ ಬಿತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಹಾಗಾಗಿ ಹೊಲಕ್ಕೆ ಅಂತ ನೀರನ್ನೆಲ್ಲ ತಗೊಂಡು ಹೊರಟಿದ್ರು. ಆ ಮಳೆ ಬರೋದು ಹೋಗೋದು ಕೂಡ ಮಾಡ್ತಾಯಿತ್ತು. ಮಳೆ ಬಂದರೆ ಬಿತ್ತೋದಕ್ಕೆಲ್ಲ ಆಗೋದಿಲ್ಲ, ಹಾಗಾಗಿ ನೋಡೋಣ ಮಳೆ ಬರಲ್ಲ ಅಂತ ಹೋದರು ಕೂಡ. ಹಾಗೆ ಅಜ್ಜಿದು ಬಂಗಾರದ ಗುಂಡೆಲ್ಲ ಪೋಣಿಸ್ಕೊಡ್ಬೇಕಾಯ್ತು. ಯಾಕೋ ದಾರ ಸ್ವಲ್ಪ ಹರಿದಿದೆ ಅಂತ ಹೇಳಿದರು. ಹಾಗಾಗಿ ನಾನು ನನ್ನ ನಾದಿನಿ ಸೇರಿಕೊಂಡು ಗುಂಡನ್ನೆಲ್ಲ ಪೋಣಿಸ್ತಾ ಇದ್ವಿ. ಅವಳು ತುಂಬ ತಮಾಷೆ ಮಾಡ್ತಾಯಿದ್ಲು, ಹಾಗಾಗಿ ಇಬ್ಬರು ನಗಾಡ್ಕೊಳ್ತಾನೆ ಗುಂಡನ್ನು ಪೋಣಿಸ್ತಿದ್ವಿ. ಆವಾಗ ಬೇಗ ಬೇಗ ಆಗುತ್ತೆ ಅಂತ ಸುಮಾರು ಹೊತ್ತು ಅದೇ ಥರ ಟೈಮ್ ಪಾಸ್ ಮಾಡಿದ್ವಿ. ಸುಮಾರು ದಿವಸ ಆಗಿತ್ತಲ್ವ ಸಿಕ್ಕು, ನಾನು ಸುಮಾರು ದಿವಸ ಆಯಿತು ಊರಿಗೆ ಬಂದಿರಲಿಲ್ಲ. ಹಾಗಾಗಿ ಇಬ್ಬರು ಮಾತಾಡ್ಕೊಳ್ತಾನೆ ಪೋಣಿಸ್ದೆ. ಅಂದರೆ ಬೇಗ ಬೇಗ ಆಗುತ್ತೆ ಅಂತೇಳಿ ಸುಮ್ಮನೆ ಕುತ್ಕೊಂಡು ಪೋಣಿಸಿದ್ರೆ ಅಷ್ಟು ಬೇಗ ಟೈಮ್ ಹೋಗೋದಿಲ್ಲ ಅಂತೇಳಿ ಅವಳು ಕೂಡ ಸುಮಾರು ತಮಾಷೆ ಮಾಡ್ತಿದ್ಲು. ನಾನು ಹೇಳ್ತಿದ್ದೆ ಫುಲ್ ನಾನಷ್ಟು ಪೋಣಿಸಿದ್ದೀನಿ, ಇವಳೇನು ಪೋಣಿಸಿಲ್ಲ ಅಂತ ಹೇಳ್ತಾಯಿದ್ದೆ. ಅವಳು ಹೇಳ್ತಿದ್ಲು ನಾನೇ ಅಷ್ಟು ಪೋಣಿಸಿದ್ದೀನಿ, ಇಲ್ಲ ಅವಳು ಪೋಣಿಸಿಲ್ಲ ಅಂತ ಅದೇ ರೀತಿ ತಮಾಷೆ ಮಾಡ್ತಾಯಿದ್ವಿ ಇಬ್ಬರು. ಇಷ್ಟನ್ನ ಒಂದು ಹಾಫ್ ಆನ್ ಅವರಲ್ಲೇ ಪೋಣಿಸ್ತೀವಿ ಅಂತ ಚಾಲೆಂಜ್ ಆಗಿದ್ವಿ. ಹಾಗಾಗಿ ಬೇಗ ಬೇಗ ಪೋಣಿಸ್ತಾ ಇದ್ವಿ. ಅವಳು ಕೂಡ ಅಷ್ಟೇ. ಅಷ್ಟರಲ್ಲಿ ಅಜ್ಜಿ ಕೂಡ ಅಷ್ಟೇ, ಕರಿಗಡುಬೆಲ್ಲ ಮುಗ್ದಿತ್ತಲ್ವ ಮಧ್ಯಾಹ್ನಕ್ಕೆ ಅಂತ ಅಡುಗೆ ಮಾಡ್ತಾಯಿದ್ರು. ಬಿತ್ತಕ್ಕೆ ಬೇರೆ ಹೋಗಿದ್ರಲ್ವ, ಅವ್ರು ಬರೋಷ್ಟ್ರೊಳಗೆ ಅಡುಗೆ ಮಾಡ್ಕೊಬೇಕು ಅಂತೇಳಿ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಯೂನಿಕ್ ಕಂಟಿನ್ಯೂ ವ್ಲಾಗ್ ಕೂಡ ಇದಾಗಿರುತ್ತೆ. ಆ ಮನೆಗೆ ಅವ್ರ ಅತ್ತೆ ಬಂದಿದ್ರು, ಇಬ್ಬರು ಬಂದಿದ್ರು. ಇಬ್ಬರು ಅವ್ರಿಗೆ ಅತ್ತೆ ಆಗಬೇಕು, ನಮ್ಮ ಮನೆ ತಂಗಿಯರು ಅವರಿಬ್ಬರು. ಹಾಗಾಗಿ ಅವ್ರು ಮನೆಗೆ ಬಂದಿದ್ರಲ್ವ, ಇವನು ಆಟ ಆಡ್ತಾ ಇದ್ದ, ಏನೋ ತಮಾಷೆ ಮಾಡ್ತಾಯಿದ್ರು. ಲಟ್ಟಣಿಗೆಲಿ ಹೊಡಿ ನಿಮ್ಮ ಅಮ್ಮಗೆ ಅಂತ ಹೇಳ್ತಾಯಿದ್ರು. ಅವನು ಅಮ್ಮಂಗೆ ಹೊಡಿಯಲ್ಲ ಅಂತೇಳಿ ನಿಮಗೆ ಹೊಡಿತೀನಿ ಅಂತ ಅವ್ರಿಗೆ ಹೊಡಿಯೋಕೆ ಹೋಗ್ತಾ ಇದ್ದ ರಿಟರ್ನ್ ರಿಟರ್ನ್ ತಿರುಗಿ. ನಾನು ಹೇಳ್ತಿದ್ದೆ ಪಾಪ ಹೊಡಿಬಾರ್ದು ಅವ್ರಿಗೆಲ್ಲ, ನೀನು ಅತ್ತೆ ಅಲ್ವಾ ಅಂತಿದ್ದೆ. ಅವನು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ ಹೊಡಿಯೋಕ್ಕೆ, ಅವ್ರಿಗೆ ಮಾತ್ರ ಹೊಡಿಯೋಕ್ಕೆ ಹೋಗ್ತಿದ್ದ. ಮೊಬೈಲ್ಗೆ ಹೊಡಿಯೋಕ್ಕೆ ಕಾಲು ಸಿಗ್ತಿರ್ಲಿಲ್ವಲ್ಲ, ಹಾಗಾಗಿ ಮೊಬೈಲ್ಗೆ ಹೊಡಿಯೋದು ಅದು ಇದು ಮಾಡ್ತಾಯಿದ್ದ. ಮಾವನು ಹೇಳ್ತಾಯಿದ್ರು ಹೊಡಿಬಾರ್ದು ಪಾಪ ಅವ್ರಿಗೆಲ್ಲ ಅಂತ. ಅಜ್ಜಿಗೆ ಹೊಡಿ ಅವ್ರಿಗೆ ಹೊಡಿ ಅಂದರೆ ಯಾರಿಗೂ ಹೊಡಿತಿರ್ಲಿಲ್ಲ, ಅವರಿಬ್ಬರಿಗೆ ಹೊಡಿಯೋಕ್ಕೆ ಹೋಗ್ತಾಯಿದ್ದ. ಸುಮಾರು ಹೊತ್ತು ಆ ಟೈಮಲ್ಲಿ ಅವನಿಗೂ ಖುಷಿ ಆಯಿತು, ಸುಮಾರು ದಿವಸ ಆಯಿತು ಮನೆಗೆಲ್ಲ ಬಂದಿರಲಿಲ್ವಲ್ಲ, ಎಲ್ಲರ ಜೊತೆಗೂ ಮಿಂಗಲ್ ಆಗಬೇಕು. ಅವನು ಕೂಡ ಅಷ್ಟೇ ಎಲ್ಲರ ಜೊತೆಗೂ ಅಡ್ಜಸ್ಟ್ ಆಗಿಬಿಡ್ತಾನೆ ಬೇಗ ಊರಿಗೆ ಬಂದರೆ. ಅವರು ಕೂಡ ಅಷ್ಟೇ ಅಳಿಯ ಅಳಿಯ ಅಂತ ಕರ್ಕೊಂತ ಚೇಷ್ಟೆ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅದೆಲ್ಲ ನೋಡೋಕೆ ಕೂಡ. ಹೋಗೋದೇ ಗೊತ್ತಾಗ್ತಿಲ್ಲ, ಅವನ ಜೊತೆ ಆಟ ಆಡ್ಕೊಳ್ತಾ ಸರಿ ಅಂತೇಳಿ ಊಟ ಕೂಡ ಮಾಡಿ ಮುಗಿಸಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ವ್ಲಾಗ್ ಇರುತ್ತೆ. ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಹೋಗ್ಬೇಕಿತ್ತು, ಹಾಗಾಗಿ ನಾನು ಕೂಡ ರೆಡಿಯಾಗಿ ಪಾಪುನ ಕೂಡ ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಕೂತ್ಕೊಂಡಿದ್ದೆ. ಬಸ್ಸು ಹತ್ತು ಹನ್ನೊಂದು ಗಂಟೆಗೆ ಅಂದರೆ ನಾನು ಸ್ವಲ್ಪ ಬೇಗನೆ ಬಂದಿದ್ನಲ್ವ, ಹಾಗಾಗಿ ಒಂದು ten to fifteen minutes wait ಮಾಡ್ತಾಯಿದ್ದೆ. ಏನಿಲ್ಲ, ಒಂದು ನನ್ನ ಬ್ಯಾಗು ಹಾಗೆ ಒಂದು ಲಗೇಜ್ ಬ್ಯಾಗ್ ತೊಗೊಂಡೋಗಿದ್ದೆ. ಅಂದರೆ ಒನ್ ಡೇ ಸ್ಟೇ ಆಗ್ತೀನಲ್ವ ಅಮ್ಮನ ಮನೇಲಿ, ಹಾಗಾಗಿ ನನಗೆ ಪಾಪುಗೆ ಅಂತ ಸ್ವಲ್ಪ ಬಟ್ಟೆ ಕೂಡ ಇಟ್ಕೊಂಡು ಹೋಗಿದ್ದೆ. ನೋಡಿ ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಕೆಲವು ಸರಿ ಮಳೆ ಬರುತ್ತೆ, ಕೆಲವು ಸರಿ ಮಳೆ ಬರೋದಿಲ್ಲ, ಇದೇ ರೀತಿ ಮಾಡ್ತಿತ್ತು. ಹಾಗಾಗಿ ಬಸ್ಗೆ ಹೋದರೆ ಆಗುತ್ತೆ ಅಂತೇಳಿ ಬಸ್ಗೆ ಹೋದೆ. ಬೈಕಲ್ಲಾದರೆ ಮಳೆ ಎಲ್ಲ ಬರುತ್ತೆ, ಮತ್ತು ಮಳೆಲ್ಲ ನೆನ್ಕೊಂಡ್ರೆ ಪಾಪುಗಾಗಲಿ ನನಗಾಗಲಿ ಕೋಲ್ಡ್ ಆಗೋದು, ಫೀವರ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಬಸ್ಗೆ ಹೋದೆ. ಹನ್ನೊಂದು ಹನ್ನೊಂದು ಐದಕ್ಕೆಲ್ಲ ಬಸ್ ಬಂತು. ತುಂಬ ಚೆನ್ನಾಗಿತ್ತು ನೇಚರ್ ಕೂಡ, ಮಳೆ ಆ ವಾತಾವರಣಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಅಷ್ಟೊಂದೇನು ಮಳೆ ಬರ್ತಾ ಇರಲಿಲ್ಲ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ. ಬೆಳಗ್ಗೆ ಎಲ್ಲ ತುಂಬ ಮಳೆ ಬಂದಿತ್ತು, ಈಗ ಸ್ವಲ್ಪ ಕಮ್ಮಿ ಕೂಡ ಆಗಿತ್ತು. ಹಾಗಾಗಿ ಅಷ್ಟೊಂದು ಮಳೆ ಇಲ್ವಲ್ಲ, ಹಾಗಾಗಿ ಬೈಕಲ್ಲಿ ಏನು ಹೋಗೋದು ಬೇಡ, ಬಸ್ಸಲ್ಲಿ ಹೋಗೋಣ. ಅಂದರೆ ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಕೆಲವು ಸರಿ ಮಳೆ ಬರುತ್ತೆ, ಕೆಲವು ಸರಿ ಮಳೆ ಬರೋಲ್ಲ, ಆ ರೀತಿ ಆಗುತ್ತೆ. ಪಾಪು ಕೂಡ ಅಷ್ಟೇ ಬಸ್ಸಲ್ಲೇ ಮಲ್ಕೊಂಬಿಟ್ಟ. ಅಂದರೆ ಮಾರ್ನಿಂಗ್ ಎದ್ದಿದ್ನಲ್ವ, ಬೇಗ ಎದ್ದೇಳ್ತಾನೆ ಬೇರೆ, ಅವ್ನು ಬೇರೆ ಮಲಗಿರಲಿಲ್ಲ, ಹಾಗಾಗಿ ಅವನು ಕೂಡ ಆ ಬಸ್ಸಲ್ಲೇ ಮಲ್ಕೊಂಬಿಟ್ಟ. ಅಮ್ಮನ ಮನೆ ಕೂಡ ರೀಚ್ ಆದ್ವಿ. ಅಮ್ಮನ ಮನೆ ರೀಚ್ ಆಗೋಷ್ಟರಲ್ಲೇ ಮಳೆ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸರಿ, ಮಳೆ ಸ್ವಲ್ಪ ನಿಂತಾದಮೇಲೆ ಪಾಪು ಕೂಡ ಶೂಸ್ ಎಲ್ಲ ಹಾಕಿದ್ದೆ. ಅಮ್ಮನ ಮನೆ ಕೂಡ ಬಂದ್ನಲ್ವ, ಅವನು ಕೂಡ ತುಂಬ ಇಷ್ಟ ಹೊರ್ಗಡೆ ಹೋಗಿ ಆಟಾಡೋಕ್ಕೆ. ಬೆಂಗಳೂರಲ್ಲಿ ಒಳಗಡೆ ಆಟಾಡಬೇಕು ಬಿಟ್ಟರೆ ಎಲ್ಲೂ ಹೊರಗಡೆ ಎಲ್ಲ ಅಷ್ಟೊಂದು ಹೋಗೋಕ್ಕಾಗೋದಿಲ್ವಲ್ಲ. ಅವನಿಗಂತೂ ಖುಷಿಯಾಗ್ಬಿಟ್ಟಿತ್ತು. ಸುಮ್ಮನೆ ಒಂದಲ್ಲೇ ನಿಲ್ತಾನೆ ಇರಲಿಲ್ಲ, ಸುಮ್ಮನೆ ಆಟಾಡ್ತಾನೇ ಇದ್ದ. ಎಷ್ಟೇ ಕರ್ಕೊಂಬಂದರೂ ಕೂಡ ಸುಮ್ಮನೆ ಇರ್ತಾನೆ ಇರಲಿಲ್ಲ. ಸರಿ, ಅವನ್ನ ಆಟಾಡಲಿ ಫ್ರೀಯಾಗಿ ಇಲ್ಲಾದರೂ ಅಂತ ಬಿಟ್ಟೆ. ಆದರೆ ಒಂದೊಂದು ಟೈಮ್ ಮಳೆ ಬಂದುಬಿಡುತ್ತೆ, ಹಾಗಾಗಿ ಅವನು ಹುಷಾರಾಗಿ ನೋಡ್ಕೊಳ್ಳೇಬೇಕು, ಇಲ್ಲದ್ರೆ ಕೋಲ್ಡ್ ಆಗಿಬಿಡುತ್ತೆ ಅವನಿಗೆ ಅಂತೇಳಿ ನೋಡ್ತಾ ಇದ್ದೆ. ಅವನಲ್ಲೆಲ್ಲ ಹೂವು ಮಾರೋರು ಬರ್ತಿದ್ರಲ್ವ, ಅವ್ರ ಹತ್ರ ಹೋಗಿ ನಿಂತ್ಕೊಳ್ಳೋದು, ಬರೋದು, ಹೋಗೋದು ಮಾಡ್ತಿದ್ದ. ಸುಮ್ಮನೆ ಹೋಗ್ಬಿಡ್ತಿದ್ದ ಒಬ್ಬನೇ, ಎಲ್ಲಿ ಎಲ್ಲಿ ತನಕ ಸಿಗುತ್ತೋ ಅಲ್ಲಿ ತನಕ ಹೋಗ್ಬಿಡ್ತಿದ್ದ. ಅವನ್ನ ಕರ್ಕೊಂಡು ಕರ್ಕೊಂಬರೋಷ್ಟಿಗೆ ಸಾಕಾಗೋಯ್ತು. ಅಮ್ಮ ಅಜ್ಜಿ ಎಲ್ಲ ಕೂಡ ಕರ್ಕೊಂಬರ್ತಿದ್ರು, ದೊಡ್ಡಮ್ಮ ಎಲ್ಲರೂ ಕೂಡ ಇದ್ರಲ್ವ, ಹಾಗಾಗಿ ಅವ್ರ ಜೊತೆಲ್ಲ ಆಟಾಡ್ಕೊಳ್ತಾ ಅವ್ರ ಮನೆ ಬಾಗಿಲಿಗೆಲ್ಲ ಹೋಗ್ಕೊಳ್ತಾ ಮಾಡ್ತಿದ್ದ. ಅವನಿಗಂತೂ ತುಂಬ ಖುಷಿ ಆಗ್ಬಿಟ್ಟಿತ್ತು. ಅಂದರೆ ಈ ಥರ ವಾತಾವರಣ ಎಲ್ಲ ಬಂದು ಕಮ್ಮಿ ಅಲ್ವಾ, ಹಾಗಾಗಿ ನಾನು ಕೂಡ ಅಷ್ಟೇ ಅಮ್ಮನ ಮನೆಗೆ ಆಲ್ರೆಡಿ ಟೂ ಮಂತ್ಸ್ ಬ್ಯಾಕ್ ಬಂದಿದ್ದೆ. ಈಗ ಬಂದಿದ್ದಲ್ವ, ಅವಳು ಕೂಡ ಅಷ್ಟೇ ಕಾಲೇಜಲ್ಲಿ ಏನೋ ಫಂಕ್ಷನ್ ಇದೆ ಅಂತೇಳಿ ರೆಡಿ ಆಗಿಬಿಟ್ಟು ಬಂದಿದ್ದು. ಪಾಪ ಅವ್ರ ಫ್ರೆಂಡ್ಸ್ ಕೂಡ ಅಷ್ಟೇ ಅಲ್ಲಿ ವೇಟ್ ಮಾಡ್ತಾಯಿದ್ರು. ಅಕ್ಕನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅವಳು ಕೂಡ ಬಂದಿದ್ಲು. ಹೇ ಕರೆದು ಪಾಪನ ಎಷ್ಟು ಕರೆದ್ರೂ ಕೂಡ ಅವ್ನು ಹೋಗ್ತಾನೆ ಇರಲಿಲ್ಲ, ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ ಅವನು, ಎಷ್ಟೊಂದು ಹಠ ಮಾಡ್ತಿದ್ದ. ಸರಿ ಅಂತೇಳಿ ಹಾಗೆ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಬಂದಿದ್ಲು. ಅವನು ಕೂಡ ಮಾತಾಡಿಸ್ತಾ ಇದ್ಲು. ಬಾಯ್ ಹೋಗ್ತೀನಿ ಅಂತಿದ್ರು, ಅವನು ಕೂಡ ಅಷ್ಟೇ ಬಾಯ್ ಮಾಡ್ತಿದ್ದ. ಹಾಗೆ ಆಂಟಿ ಕೂಡ ವಿಡಿಯೋ ಮಾಡೋಕ್ಕೋದ್ರೆ ಬೇಡ ಬೇಡ ಅಂತಿದ್ರು. ಚಿಕ್ಕದಾಗಿ ಕ್ಯಾಪ್ಚರ್ ಮಾಡಿದ್ದೀನಿ ಅವ್ರನ್ನೂ ಕೂಡ.
ಸರಿ ಅಂತೇಳಿ ಅವಳು ಕೂಡ ಫ್ರೆಂಡ್ಸ್ ಎಲ್ಲ ತುಂಬ ಹೊತ್ತು ವೆಯ್ಟ್ ಮಾಡ್ತಿದ್ರು. ಕೂಡ ಅಷ್ಟೇ ಕಾಲೇಜ್ ಟೈಮ್ ಆದರೂ ಕೂಡ ಫ್ರೆಂಡ್ಸ್ ವೆಯ್ಟ್ ಮಾಡ್ತಿದ್ರು, ಮಾತಾಡಿಸ್ಬಿಟ್ಟೆ ಹೋದ್ಲು. ನೈಟ್ಗೆ ಅಂತೇಳಿ ರೊಟ್ಟಿ ಮತ್ತು ಪಲ್ಯ ಮಾಡ್ತಾಯಿದ್ರು ಅಜ್ಜಿ. ಅವರು ಬದನೆಕಾಯಿ ಹಾಗೆ ಹಾಗಲಕಾಯಿ ಎರಡು ಸೇರಿಬಿಟ್ಟು ಪಲ್ಯ ಮಾಡ್ತಾಯಿದ್ರು. ಅದು ಯಾವ ರೀತಿ ಮಾಡ್ತಾರೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಅದಕ್ಕೆ ಒಂದು ಐ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ ಹಾಗೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು, ಸಾಸಿವೆ ಜೀರಿಗೆ ಸಿಡ್ದಾದ ನಂತರ ಈರುಳ್ಳಿ ಹಾಕ್ಕೊಂಡು ಅದು ಕೂಡ ಅಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮಸಾಲೆಗೆ ಅಂತೇಳಿ ಕೂಡ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊಬ್ಬರಿ ಅದೆಲ್ಲ ತೊಗೊಂಡಿದ್ರು. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಫ್ರೈ ಆದ ನಂತರ ಅವರು ಹಾಗಲಕಾಯಿನ ಮುಳುಗಾಯಿ ಕಪ್ಪು ಬರಬಾರ್ದು ಮುಳುಗಾಯಿ, ಹಾಗೆ ಹಾಗಲಕಾಯಿ ಇಸ ಬರಬಾರ್ದು ಅಂತೇಳಿ ಅವ್ರು ಏನು ಮಾಡಿದರು, ನೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಂಡು ಒಂದು ಟೆನ್ ಮಿನಿಟ್ಸ್ ನೆನೆಸ್ಕೊಂಡಿದ್ರಂತೆ. ಅಂದರೆ ಹಾಗಲಕಾಯಿ ಇಸ ಬರೋದಿಲ್ಲ, ಹಾಗೆ ಮುಳುಗಾಯಿ ಕೂಡ ಕಂದು ಬಣ್ಣ ತಿರುಗಲ್ಲ ಅಂತ ಮಾಡಿದರು. ಇದೊಂದು ಟಿಪ್ಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ರು. ಇದಕ್ಕೆ ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡ್ಕೊಳ್ತಿಲ್ಲ, ಹಾಗೆ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ರು. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾರೆ. ಬೇಗ ಬೇಯುತ್ತೆ ಎಣ್ಣೆಲ್ಲೇ ಹಾಕಿದರೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಪ್ಲೇಟ್ ಮುಚ್ಚಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗೆ ಬೇಯಿಸ್ ಬೇಯಿಸ್ಕೊಳ್ತಾ ಇದ್ರು ಅಜ್ಜಿ. ಈಗ ಮಸಾಲೆಗೆ ಅಂತೇಳಿ ಅವರು ಕೊಬ್ಬರಿ ಹಾಗೆ ಕುರ್ಸಣಿನ ಹುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಕಡಲೆ ಕುರ್ಸಣಿ ಹಾಕೋದ್ರಿಂದ ತುಂಬ ಟೇಸ್ಟ್ ಕೂಡ ಬರುತ್ತೆ ಅಂತೇಳಿ. ಹಾಗೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದಾರೆ. ಅದು ತುಂಬ ಟೇಸ್ಟಿಯಾಗಿತ್ತು ಪಲ್ಯ ಕೂಡ. ರೊಟ್ಟಿ ಜೊತೆಗಂತೂ ಸಖತ್ತಾಗಿತ್ತು ಪಲ್ಯ. ಇದನ್ನು ನೈಸಾಗಿ ರುಬ್ಕೊತಿಲ್ಲ, ಅಂದರೆ ತುಂಬ ಸಣ್ಣಗೆ ರುಬ್ಕೊಳ್ತಾ ಇಲ್ಲ ಅವರು, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದಾರೆ. ಆವಾಗ ಇದು ಟೇಸ್ಟ್ ಬರುತ್ತಂತೆ. ತುಂಬ ಸಣ್ಣ ರುಚ್ ರುಬ್ಕೊಂಡ್ರೆ ಅಷ್ಟೊಂದು ರುಚಿ ಇರಲ್ಲ, ಸ್ವಲ್ಪ ತರಿ ತರಿ ರುಬ್ಕೊಳೋದ್ರಿಂದ ಟೇಸ್ಟ್ ಕೂಡ ಇರುತ್ತೆ. ಹಾಗಾಗಿ ಅವರು ತರಿ ತರಿನೇ ರುಬ್ಕೊಂಡ್ಬಂದರು. ತುಂಬ ರುಚಿ ಕೂಡ ಇತ್ತು ಪಲ್ಯ. ತುಂಬ ಸಿಂಪಲಾಗಿ ಮಾಡ್ತಾರಲ್ವ ಅಜ್ಜಿ, ಕೈ ರುಚಿನೇ ಅಷ್ಟು ತುಂಬ ಚೆನ್ನಾಗಿತ್ತು. ನಾನಂತೂ ಅಮ್ಮನ ಮನೇಲಿ ಬಂದರೆ ಅಜ್ಜಿ ಮಾತ್ರ ನಾನು ಹೇಳಿದ ಅಡುಗೆ ಎಲ್ಲ ಮಾಡಿಕೊಡ್ತಾರೆ, ಅಷ್ಟು ಖುಷಿಯಾಗುತ್ತೆ. ಯಾವ ರೀತಿ ಅಡುಗೆ ಬೇಕು ಕೇಳಿದರೂ ಮಾಡಿಕೊಡ್ತಾರೆ, ಇದನ್ನಿಲ್ಲ ಅಂತ ಹೇಳೋದಿಲ್ಲ. ನೋಡಿ ಅವ್ರು ಕೂಡ ಅಷ್ಟೇ ತರಿ ತರಿಯಾಗಿ ರುಬ್ಕೊಂಬಂದಿದ್ದಾರೆ, ಯಾವುದೇ ರೀತಿ ನೈಸಾಗಿ ರುಬ್ತಿಲ್ಲ. ಹೇಳ್ತಾಯಿದ್ರು ಅವರು, ನಮ್ಮ ಕಾಲದಲ್ಲೆಲ್ಲ ದುಂಡಿ ಕಲ್ಲು ಅಂತ ಬರುತ್ತೆ, ಅದ್ರಲ್ಲಿ ರುಬ್ಕೊಳ್ತಾ ಇದ್ವಿ, ಈಗೆಲ್ಲ ಮಿಕ್ಸಿ ಎಲ್ಲ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆ ಅದು ಕೂಡ ಅಷ್ಟೇ ಬೆಂದಿದೆ ನೋಡಿ. ಬರೀ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾರೆ, ಯಾವುದೇ ರೀತಿ ನೀರನ್ನು ಹಾಕ್ಕೊಂಡಿಲ್ಲ, ಹಾಗೆ ಬೇಯಿಸ್ಕೊಂಡಿದ್ದಾರೆ ಅವರು. ಇದಕ್ಕೆ ಅವರು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಕೂಡ ಹಾಕ್ಕೊಳ್ತಾರೆ. ಬೇಕಾದ್ರೆ ನೀವು ಬೆಂದಿಲ್ಲ ಅಂದರೆ ಇನ್ನೂ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಬೋದು. ನೀರನ್ನೇನು ಹಾಕ್ತೀರ ಹಾಗೆ ಬೇಯಿಸ್ಕೊಂಡಿದ್ರಲ್ವ ಅವರು, ಹಾಗಾಗಿ ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಾದ ನಂತರ ಬರೀ ಅವರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮನೆಗೆ ಮಾಡಿರುವಂಥ ಸಾಂಬಾರು ಪುಡಿ ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ರು.
ಅದಕ್ಕೆ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಮತ್ತು ಯಾವುದೇ ರೀತಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ, ಅವರಿಷ್ಟೇ ಯೂಸ್ ಮಾಡಿರೋದು. ತುಂಬ ರುಚಿಯಾಗಿ ಕೂಡ ಇತ್ತು. ನೋಡಿ, ಅದು ತರಿ ತರಿಯಾಗಿ ರುಬ್ಬಿರೋದಕ್ಕೆ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬೋದು. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ರು ಅಜ್ಜಿ. ತುಂಬ ರುಚಿಯಾಗಿ ಕೂಡ ಇತ್ತು. ಇದ್ರಿಗೆ ಇದ್ರ ಜೊತೆ ಅಜ್ಜಿ ರೊಟ್ಟಿ ಕೂಡ ರೆಡಿ ಮಾಡ್ತಾಯಿದ್ರು. ಹಿಟ್ಟೆಲ್ಲ ಸಾಣಿಸ್ಕೊಬೇಕಲ್ವ, ಹಾಗಾಗಿ ಹಿಟ್ಟೆಲ್ಲ ಸಾಣಿಸ್ಕೊಳಕ್ಕೆ ಅಂತೇಳಿ ರೆಡಿ ಕೂಡ ಮಾಡ್ಕೊಂಡಿದ್ರು. ನೋಡಿ, ಇದ್ರ ಜೊತೆ ರೊಟ್ಟಿ ಅಥವಾ ಚಪಾತಿ ತುಂಬ ಚೆನ್ನಾಗಿ. ನೀವು ಈ ರೀತಿ ಪಲ್ಯನ ಟ್ರೈ ಮಾಡಿ, ಹಾಗಲಕಾಯಿ ಬದನೆಕಾಯಿ ಮಿಕ್ಸ್ ಮಾಡಿ, ನಾನೆಲ್ಲ ಟ್ರಿಕ್ಸ್ನ ಯೂಸ್ ಮಾಡಿ ಹೇಗೆ ಬಂತು ಅಂತಲೂ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನನ್ನ ಚಾನಲ್ ನೋಡ್ತಾ ಇರಿ, ಯಾವಾಗಲೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ thank you for watching.